ನನ್ನ ಹೆಸರು ರಕ್ಷಿತಾ ಅಂತ. ನಾವು ಶಿವಮೊಗ್ಗದಿಂದ ಬಂದಿದ್ದೀವಿ. ನಮಗೆ ಮೊದಲು ದೇವಸ್ಥಾನದ ಬಗ್ಗೆ ಅಷ್ಟು ಗೊತ್ತಿರಲಿಲ್ಲ. ನನ್ನ ತಂಗಿಗೆ ತುಂಬ ಹುಷಾರಿರಲಿಲ್ಲ, ತುಂಬ ವೀಕ್ ಆಗಿದ್ಲು ಅವಳು. ಊಟನೂ ಮಾಡ್ತಾ ಇರಲಿಲ್ಲ, ತುಂಬ ವಾಮಿಟ್ ಆಗ್ತಾ ಇತ್ತು, ಜಾಂಡೀಸ್ ಬೇರೆ ಆಗಿತ್ತು. ತುಂಬ ಹಾಸ್ಪಿಟ್ಲೆಲ್ಲ ಸುತ್ತಾಡಿದ್ವಿ. ಆಮೇಲೆ ಅಮ್ಮನ ಹತ್ರ ಬಂದು ಅವ್ರೇನೋ ಪೂಜೆ ಎಲ್ಲ ಮಾಡಿಸಿದ್ರು. ಪೂಜೆ ಎಲ್ಲ ಆದಮೇಲೆ ಅವಳು ಮೊದಲನೇ ಊಟ ಮಾಡಿದ್ದೆ ಇಲ್ಲಿ. ಅದಾದಮೇಲೆ ಸ್ವಲ್ಪ ಪರವಾಗಿಲ್ಲ, ಒಂದು ಸ್ವಲ್ಪ ಸರಿ ಹೋದ್ಲು. ಇವಾಗ ಪೂರ್ತಿ ಮೊದಲು ಹೆಂಗಿದ್ಲು ಅವ್ರು ಮಾತು ಕೊಟ್ಟಿದ್ರು, ಮೊದಲು ಹೆಂಗಿದ್ರು ಹಾಗೆ ಮಾಡ್ಕೊಡ್ತೀನಿ ನಾನು ನಿಮ್ಮ ಮಗಳನ್ನ ಅಂತ. ಈಗ ಹಾಗೆ ಇದ್ದಾಳೆ. ಈಗ ನಾವು ಚೆನ್ನಾಗಾಗಿದ್ದೀವಿ ನಮ್ಮ ಮನೇಲೆಲ್ಲ.
ಎಷ್ಟು ದಿನ ಊಟ ಮಾಡಿರ್ಲಿಲ್ಲ ನಿಮ್ಮ ತಂಗಿಯವರು?
ಮೂರು ತಿಂಗಳು ಊಟ ಮಾಡಿರಲಿಲ್ಲ ಸತತವಾಗಿ.
ಸತತವಾಗಿ
ಮೂರು ತಿಂಗಳು ವಾಮಿಟ್. ಅವಳು ಅನ್ನ ಅನ್ಸಿ ಮೂರು ತಿಂಗಳಿಂದ ಮುಟ್ಟಿಲ್ಲ. ಇಲ್ಲಿ ಬಂದು ಪೂಜೆ ಮಾಡಿಸಾದ್ಮೇಲೆ ಅವಳು ಮೊದಲನೇ ತುತ್ತು ತಿಂದಿದ್ದೆ ಇಲ್ಲಿ ಪೂಜೆ ಆದ್ಮೇಲೆ ಅವಳು ಮೊದಲನೇ ಊಟ ಮಾಡಿದ್ದು.
ನಿಮ್ಮ ತಂಗಿಯವರು ಇಲ್ಲಿದ್ದಾರಾ?
ಹಾಂ, ಇದೆ.
ಕರ್ಸಕ್ಕಾಗುತ್ತಾ?
ಹಾಂ, ಈಗ ನೋಡ್ತಿದ್ದೀರಲ್ಲ, ಇವಳು ಮೊದಲು ಹೀಗಿರ್ಲಿಲ್ಲ, ತುಂಬಾ ವೀಕ್ ಆಗಿದ್ಲು. ಈಗ ಆಗ್ತಾಳೆ ಅಂತ ನಾವು ಕನ್ಸಲ್ಲೂ ಅನ್ಕೊಂಡಿರ್ಲಿಲ್ಲ. ನಮ್ಮ ಅಮ್ಮ ಅನ್ಕೊಂಡಿದ್ರು ಕೈ ಬಿಟ್ಬಿಡ್ತಾಳೆ ಇವಳು ಅಂತ. ಇಲ್ಲಿಗೆ ಬಂದು ಹಾಕಿದ್ಮೇಲೆ ಸ್ವಲ್ಪ ಪರವಾಗಿಲ್ಲ, ನನ್ಗಿಂತ ಸ್ವಲ್ಪ ಚೆನ್ನಾಗಾಗಿದೆ.
ಏನ್ ಹೇಳಕ್ ಇಷ್ಟಪಡ್ತೀರಾ ನಾಗಮ್ಮನವ್ರೆ?
ತುಂಬಾ ಖುಷಿ ಆಗುತ್ತೆ. ಅಮ್ಮನ ದಯದಿಂದ ಹುಷಾರಾಗಿ ಅಷ್ಟೇ.
ನೀವು ಮುಂಚೆ ಹೆಂಗಿದ್ರಿ, ನಿಮ್ಗೆ ಏನ ಗೊತ್ತಿತ್ತಾ? ಧನ್ಯವಾದ.
ಗೊತ್ತಿರಲಿಲ್ಲ.
ಯಾವೂರು ನಿಮ್ದು?
ಶಿವಮೊಗ್ಗ.
ಏನ್ ಮಾಡ್ತಾ ಇದ್ದೀರಾ ತಾವು?
ಫಸ್ಟ್ ಪಿ ಯು ಓದ್ತಿದ್ದೆ, ಬಿಟ್ಟೆ.
ಬಿಟ್ಬಿಟ್ರ? ಈಗ ಎಜುಕೇಶನ್ ಮಾಡಲ್ವಾ?
ಮುಂದಿನ ವರ್ಷ ಮಾಡ್ತೀನಿ.
ನಿಮ್ಗೆ ಇಲ್ಲಿ ಅಡ್ರೆಸ್ ಹೆಂಗ್ ಗೊತ್ತಾಯ್ತಿದು?
ಸಹಾಯ ಮಾಡಿದವ್ರು ಮರಿಬಾರ್ದು.
ನಿಮ್ಗೆ ಹೆಂಗ್ ಗೊತ್ತಾಯ್ತಿದು?
ಹನುಮಂತರಾಜು ಅಂತ ಅವ್ರು ನಮ್ಮ ಚಿಕ್ಕಪ್ಪ ಅವರು, ಅವ್ರು ನಮ್ಗೆ ಹೇಳಿದ್ರು. ಸೊ ಅದಾದ್ಮೇಲೆ ನಾವು ಫಸ್ಟ್ ಬಂದಿದ್ದು ಇಲ್ಲಿಗೆ. ನಮಗೂ ಈ ದೇವಸ್ಥಾನದ ಬಗ್ಗೆ ಏನೂ ಅಷ್ಟು ಗೊತ್ತಿರಲಿಲ್ಲ. ಫಸ್ಟ್ ಹಾ, ಅಮ್ಮ ಅಪ್ಪ ಎಲ್ಲರೂ ಕುಟುಂಬ ಸಮೇತ ಬಂದಿದ್ದೀವಿ ನಾವು.
ನಿಮ್ಮ ಅಮ್ಮ ಅಪ್ಪ ಎಲ್ಲ ಬಂದಿದ್ದೀರಾ ಇವತ್ತು?
ಫಸ್ಟ್ ಟೈಮ್ ಬಂದಾಗ ಸ್ವಲ್ಪ ವೀಕ್ ಇದ್ದೆ, ಸ್ವಲ್ಪ ಪರವಾಗಿಲ್ಲ.
ಒಳ್ಳೇದಾಗ್ಲಮ್ಮ. ಹ್ಮ್ ಏನ್ ಹೇಳಕ್ ಇಷ್ಟಪಡ್ತೀರಾ ಸ್ವಾಮಿ ಅವರು ಇಲ್ಲಿಗೆ?
ತುಂಬಾ ಕೋಆಪರೇಟಿವ್ ಮಾಡ್ತಾರೆ. ಯಾವಾಗ ಕಾಲ್ ಮಾಡಿದ್ರು ರಿಸೀವ್ ಮಾಡಿ ಏನೇ ಇದ್ರು ರೆಸ್ಪಾನ್ಸ್ ಮಾಡ್ತಾರೆ. ಏನೇ ಇದ್ರು ಎಲ್ಲ ವಿಷಯ ಶೇರ್ ಮಾಡ್ತಾರೆ. ಹೀಗೆ ಮಾಡಿ, ಹೀಗೆ ಮಾಡಿ, ಹೀಗೆ ಹೀಗೆ ಪೂಜೆ ಮಾಡಿ, ಹಾಗೆ ಮಾಡಿ ಅಂತ ಪ್ರತಿಯೊಂದು ತಿಳಿಸ್ಕೊಡ್ತಾರೆ.
ಇಲ್ಲಿ ಡೋಡ್ ಟೋಕನ್ ಏನ ಮಾಡಿದ್ರ? ದುಡ್ಡು ಕಾಸನ್ನ ಕೇಳ್ತಾರಾ?
ಇಲ್ಲ, ನಾವು ಯಾವತ್ತೂ ಅವ್ರ ಬಾಯ್ ಬಿಟ್ಟು ಏನನ್ನೂ ಕೇಳಿಲ್ಲ. ನಮ್ಮ ಹತ್ರ ಇಷ್ಟು ಕೊಡಿ ಅಷ್ಟು ಕೊಡಿ ಅಂತ. ನಾವೇ ಬಂದು ನಮ್ಮ ಪ್ರೀತಿ, ನಮ್ಮ ತಾಯಿ ಮೇಲೆ ಎಷ್ಟು ಪ್ರೀತಿ ಆ ಪ್ರೀತಿ ನಾವು ಕೊಡ್ತೀವಿ. ಅವಳು ಏನು ನಮಗೆ ಕೊಟ್ಟಿದ್ರೆ ಅದನ್ನೇ ನಾವು ವಾಪಸ್ ಅವಳಿಗೆ ಕೊಡ್ತೀವಿ. ಇಲ್ಲಿ ಯಾರು ಒಂದು ರೂಪಾಯಿನೂ ನಮ್ಮ ಹತ್ರ ಕೇಳಿಲ್ಲ. ನಾವು ಬಂದಾಗಿಂದಾನು ಅದೇ ಅದೇ ನಾವು ಬೇರೆ ದೇವಸ್ಥಾನಕ್ಕೆ ಹೋಗಿದ್ರೆ ಇಷ್ಟೊತ್ತಿಗೆ ಎಷ್ಟು ಖರ್ಚಾಗ್ತಿದ್ದೋ ಗೊತ್ತಿಲ್ಲ. ಆದ್ರೆ ಇಲ್ಲಿಗೆ ಬಂದಾಗಿಂದ ನಮ್ಗೆ ಒಂದು ರೂಪಾಯಿನೂ, ಒಂದು ಏನೇ ಒಂದು ಮಾಡ್ಕೊಡ್ಬೇಕಾದ್ರೂ ಒಂದು ರೂಪಾಯಿ ಖರ್ಚಾಗಿಲ್ಲ. ಪ್ರಾಂಪ್ಟಾಗಿ ಹೇಳ್ತೀನಿ, ಬೇರೆ ಕಡೆ ಹೋಗಿದ್ರೆ ಇಷ್ಟೊತ್ತಿಗೆ ಒಂದು ಮೂವತ್ತು ನಲ್ವತ್ತು ಸಾವಿರ ಕಿತ್ತಿರೋರು. ಬಟ್ ಇಲ್ಲಿ ನಮ್ಗೆ ಒಂದು ರೂಪಾಯಿ ಆ ಸುಮಾರು ಅನುಭವ ಆಗಿದೆ.
ನಿಮ್ಗೆ ಈ ತರ ಅನುಭವ ಆಗಿದೆ ಸುಮಾರು?
ಇಪ್ಪತ್ತು ಮೂವತ್ತು ಸಾವಿರ ಕೊಟ್ಬಿಟ್ಟಿದ್ದೀವಿ. ಬಟ್ ಇಲ್ಲಿ ಬಂದಾಗ ನಮ್ಗೆ ನಮ್ಗೆ ಒಂದು ರೂಪಾಯಿ ಒಂದು ರೂಪಾಯಿನ ಅದು ನಾವು ಹನ್ನೊಂದು ರೂಪಾಯಿಂದ ಹನ್ನೊಂದು ರೂಪಾಯಿ ನನ್ನ ತಂಗಿ ಬದುಕಿದ್ದಾಳೆ ಅಂತ ಹೇಳ್ಬೋದು ನಾವು ಅಷ್ಟೇ.
Thank you, ಒಳ್ಳೇದಾಗ್ಲಿ.
ಅಲ್ಲೇ ಕಲ್ಲೈತ್ ನೋಡಲ್ಲಿ. ಸ್ವಾಮಿ ಅಪ್ಪ ಚುಕ್ಕುಳ ಎತ್ಕೊಳ್ರಪ್ಪ.
ಸರ್ ನಮಸ್ತೆ. ಇಲ್ಲಿಗೆ ಬರೋಕ್ಕೆ ಮಾರ್ಗ ಯಾವುದು ಸರ್? ತುಮಕೂರಿಂದ ಬರಬೇಕಾದ್ರೆ ಯಾವ ಮಾರ್ಗವಾಗಿ ಬರಬೇಕು?
ತುಂಬ ಆಟೋ ಬಸ್ ವ್ಯವಸ್ಥೆ ಇದೆ.
ಏನು ಆಟೋ ವ್ಯವಸ್ಥೆ ಇದೆಯಾ, ಬಸ್ ವ್ಯವಸ್ಥೆ ಇದೆಯಾ?
ಬೆಳಗ್ಗೆ ಹತ್ತು ಗಂಟೆಗೆ ಹತ್ತುವರೆಗೆ ಒಂದಿದೆ, ಸಾಯಂಕಾಲ ಏಳುವರೆಗೆ ಅದೇ ಬರ್ಬೋದು. ಆಟೋದಲ್ಲಿ ಬಂದರೆ ಕ್ಯಾಸಂದ್ರ ಬಂದು ಆಟೋದಲ್ಲಿ ಬರ್ಬೋದು.
ಬಸ್ ನಂಬರ್ ಏನೋ ಇದೆಯಾ ಇಲ್ಲಿ?
ಬಸ್ ನಂಬರ್ ಏನಿದೆ ಸರ್, ಮಾಮೂಲಿ ಗೌರ್ಮೆಂಟ್ ಬಸ್ ಇದು ಬೇಡ, ಡಣನಾಯಕಂಪುರ ಅಂತ ಹೇಳಿದ್ರೆ ಹೇಳ್ತಾರೆ ಕೇಳ್ತಾರೆ.
ಏನಂತ ಕೇಳಬೇಕು? ಹ್ಞೂ,
ಈ Prudence school, Prudence school T V S Prudence school ಮುಂದೆ ಭಾಗ ದೊಡ್ಡ ತಿಮ್ಮಾಯಂಪಾಳ್ಯ ಬಿಟ್ಟರೆ ಒಂದು ಅರ್ಧ ಕಿಲೋಮೀಟ್ರ್ ಊರು ಡಣಾಪುರ, ಡಣನಾಯಕನಪುರ.
ಯಾವುದು? Prudence. ಆಟೋ ಮಾರ್ಗವಾಗೂ ಬರ್ಬೋದು.
ಹಾಂ ಬರ್ಬೋದು.
ಈ ಡಾವಸ್ಪೇಟೆಯಿಂದ ಬಂದರೆ ಹಿರೇಹಳ್ಳಿ.
ಈರಳ್ಳಿ ಈರಳ್ಳಿ ಬಿಟ್ಟರೆ ಅಂಡರ್ ಪಾಸ್ ಹತ್ರ ಟಿ ವಿ ಎಸ್ ರೋಡು, ಸೀದಾ ಪ್ರುಡೆನ್ಸ್ ಹತ್ರ ಬಂದರೆ ಸೀದಾ ದುರ್ಗಾಪುರ.
ಹಾಂ
ನಾನು ಪ್ರಪ್ರಥಮ ಬಾರಿಗೆ ಸ್ಟಾರ್ಟಿಂಗ್ ಬಂದಾಗ ಒಂದು ಸಣ್ಣ ಕಲ್ಲಲ್ಲಿ ಪೂಜೆ ಮಾಡಿದ್ದು ಮೊದಲು.
ಹ್ಞೂ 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 ಹ್ಞೂ
ಒಂದು ಹೂವನ್ನು ಸಹ ನಾನು ಇಕ್ಕಕ್ಕಾತಿರ್ಲಿಲ್ಲ. ತುಳಸಿ ಪತ್ರೆ ಮತ್ತು ಈ ನಕಲಿ ಪತ್ರೆ ತಂದು ಇಡ್ತಿದ್ದು.
ಹ್ಞೂ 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 ಹ್ಞೂ
ಇವತ್ತು ಆ ಅಪ್ಪನ ದಯದಿಂದ ಪೂರ ಜನಗಳು ಬಂದಿಲ್ಲಿ ಅವ್ರ ಹೂವು ನಾವು ಇವತ್ತು ಏನೂ ತರಲ್ಲ, ಎಲ್ಲ ಅವರ ಹೂವು ತರೋದಿಲ್ಲ, ಎಲ್ಲ ಇವತ್ತು ಅಲಂಕಾರ ನೋಡೋಕ್ಕೆ ಒಂಥರ ಖುಷಿ ಆಗುತ್ತೆ ಅದು ಈ ದೇವ್ರ ಬಗ್ಗೆ ಮಟ್ಟಿಗೆ ಮಾತ್ರ.
ಹೂವು ತರಲ್ಲ. ಹ್ಞೂ ಹ್ಞೂ
ಅದೇ ರೀತಿ ಹೆಣ್ದೇವರು ಅಷ್ಟೇ ಹೆಚ್ಚಿನದಾಗಿ ಅವ್ರದ್ದೇ ಆಯ ಮುಂದೆ ನಡೀತಾ ಇರೋದು ದಂಡಿನ ಮಾರಮ್ಮ ಅಂತೇಳಿ.
ಹ್ಞೂ ಯಾವ್ದಿದ್ದೆ ಹೆಣ್ದೇವ್ರ ಹೆಸ್ರೇನು? ಹ್ಞೂ ಹ್ಞೂ ಹ್ಞೂ
ನೆಲೆ ದೇವರು ಅಷ್ಟೇ. ನಾವು ಸುಮ್ ನಾವಿದ್ದಾಗ ಒಂದೇ ಒಂದು ಸೀರೆ ಉಡ್ಸುವ ಸುಮ್ಮನೆ ಮೇಲೆ, ಇವತ್ತು ಆ ಅಮ್ಮಂಗೆ ಸೀರೆ ಮೂಟೆ ಕಟ್ಟಿ ಮೂಟೆ ಕಟ್ಟಿ ಹಾಕಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಬೇಜಾನ್ ಜನಕ್ಕೆ ಒಳ್ಳೇದಾಗಿದೆ, ನಮಗೂ ಸಹ ಒಳ್ಳೇದಾಗಿದೆ. ನಮಗೇನೆ ಹೆಚ್ಚಿನದಾಗಿ ನನಗಿನ ಮುಂಚೆಗೆ ಭಕ್ತಾದಿಗಳು ಚೆನ್ನಾಗಾಗಿದೆ.
ಹ್ಞೂ ಹ್ಞೂ ಬೆಳಗಿಂದನೂ ವಿಚಾರಿಸ್ದೆ ಸರ್, ಬಂದಂಥ ಎಲ್ಲ ಭಕ್ತಾದಿಗಳು ನಮ್ಗೆ ಒಳ್ಳೇದಾಗಿದೆ ಒಳ್ಳೇದಾಗಿದೆ ಅಂತಲೇ ಹೇಳ್ತಾ ಇದ್ದಾರೆ.
ಎಲ್ಲ ಬುಕ್. ಹೌದು ಹೌದೌದು.
ಹಾಗಾಗಿ ಇಲ್ಲಿ ವಿಶೇಷ ಏನು ಸರ್ ಇಲ್ಲಿ?
ವಿಶೇಷ ಏನು ಅಂದರೆ ನಂಬಿದ್ರೆ ಮಾತ್ರ ಕೈ ಬಿಡಲ್ಲ. ದೇವ್ರ ವಿಚಾರದ ಬಗ್ಗೆ ನಂಬಿದ್ರೆ ಮತ್ತೆ ಯಾವುದೇ ಕಾರಣಕ್ಕೂ ಕೈ ಬಿಡಲ್ಲ.
ಹ್ಞೂ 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 ಹ್ಞೂ
ನಂಬದಲ್ಲೇ ಇರೋರಿಗೆ ಅವ್ರನ್ನ ಕೊನೆ ಆಗತಕ್ಕೂ ಬಿಡಲ್ಲ.
ಇಲ್ಲಿ
ಬಂದು ಸುಳ್ಳು ಹೇಳಿ ಸುಳ್ಳಾಯ್ತು ನನಗಿಲ್ಲಿ ದೇವ್ರ ಕಡೆಯಿಂದ ಏನೂ ಆಗಿಲ್ಲ ಅಂತೇಳಿ ಇಲ್ಲೆಲ್ಲ ಬರೋ ಅಂದವ್ರು ಏನೋ ಎಲ್ಲ ಮುಗಿದೋದ್ಮೇಲೆ ಬರೋದು ಅಂತಕ್ಕೆ.
ಹ್ಞೂ
ಎಲ್ಲ ಕ್ಲೋಸ್ ಆಗಿ ನಮ್ದು ಎಲ್ಲೂ ಆಗಿಲ್ಲ ಕಣಪ್ಪ, ಏನು ಕಳ್ಕೊಂಡೆಲ್ಲ ಬಂದಿರೋರು.
ಫೈನಲ್. ಹ್ಞೂ ಹ್ಞೂ
ಈ ದೇವ್ರಿಗೋಸ್ಕರ ನಾವಿರೋ ದುಡ್ಡು ಮಾಡಿಲ್ಲ ಇಂಥವ್ರು. ಒಂದೇ ಒಂದು ರೂಪಾಯಿ ನಾವು ಯಾರ ಕೈಯಿಂದನಾಗಿ ನಾವು ದುಡ್ಡು ಹಾಕಿಲ್ಲ, ಎಲ್ಲ ಭಕ್ತಾದಿಗಳು ಕೊಡ್ಸಿರೋದೆ.
ಹ್ಞೂ ಹ್ಞೂ ಹ್ಞೂ
ವಿಗ್ರಹ ಮತ್ತೊಂದು ಇದು ಅದು
ಇದು ವಿಗ್ರಹ ಎಲ್ಲ ಪ್ರತಿಷ್ಠಾಪನೆ ಅಮ್ಮನವ್ರದ್ದಾಗಲಿ ಸ್ವಾಮಿದಾಗಲಿ ಎಷ್ಟು ವರ್ಷ ಆಗಿರ್ಬೋದು ಮಾಡಿ?
ಹ್ಞೂ ಇದು ಸುಮಾರು ಒಂದು ಹತ್ತು ವರ್ಷ ಆಗಿದೆ. ಅದು ಅದು ಇದು ಬಂಡೆನೆ, ಬಂಡೆ ಒಳಗೆ ಒಂದು ಆಕಾರ ರೂಪದಲ್ಲಿ ಆ ಯಮ್ಮ ಮುಂದೆ ಇರೋದು ನೆಲೆದೇವರು ಆಗಿ ಉದ್ಭವ ಆಗಿರೋದು.
ಅದು ಅದಕ್ಕಿಂತ ಮುಂಚೆ ಉದ್ಭವ ಬಂಡೆ. ಹ್ಞೂ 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 ಹ್ಞೂ
ಸ್ವಾಮಿ ದೇವಸ್ಥಾನ ಅಷ್ಟೇ, ಒಂದು ಕಲ್ಲಲ್ಲಿ ನಾವು ದೇವರು ಅಂತ ಪೂಜಿದಷ್ಟೇ.
ಹ್ಞೂ ಹ್ಞೂ
ಆಯಪ್ಪನೇ ಕರ್ಸ್ಕೊಂಡು ಕರ್ಸ್ಕೊಂಡು ಭಕ್ತಾದಿಗಳು ಈ ಮಟ್ಟಕ್ಕಾಗಿದೆ.
ಹ್ಞೂ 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 ಹ್ಞೂ
ಆಯಮ್ಮದು ಫಲ ಸ್ವಲ್ಪ ಈಗ ದಂಡಿನ ಮಾರಮ್ಮದು ಅದು ಸ್ವಲ್ಪ ಈಗ ಈಗ ಸ್ವಾಮಿ ದೇವಸ್ಥಾನ ಸ್ವಲ್ಪ ಮುಂದುವರಿಕೆ ಮಾಡೋಕೆ ಭಕ್ತಾದಿಗಳೆಲ್ಲ ನಾವೇನೋ ಒಂದು ರೂಪಾಯಿ ಏನು ಆಗ್ತಾ ಇಲ್ಲ, ಎಲ್ಲ ಭಕ್ತಾದಿಗಳೇ ಆಗ್ತಾ ಇರೋದು.
ಕರೆದು ಹ್ಞೂ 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 ಹ್ಞೂ
ಇವತ್ತೊಂದು ಅಲಂಕಾರ ನೋಡಿದ್ರೆ ಒಂದು ಜಾತ್ರೆ ಮಾಡ್ದಂಗೆ ಆಗುತ್ತೆ.
ಇವತ್ತು
ಒಂದು ಶನಿವಾರ ದಿವಸ, ಇವತ್ತೇ ಅಂತಲ್ಲ, ಶನಿ ಶನಿವಾರದೂ ಅಷ್ಟೇ ಆ ಥರ ನಡೀತಿದೆ.
ಹ್ಞೂ ಹ್ಞೂ ಇದು ಆಲ್ಮರದಲ್ಲಿ ಗಣೇಶನ ವಿಗ್ರಹ ಬಂದಿದೆ ಅಂತಾರೆ.
ಗಣೇಶನವರು ಮತ್ತು ನಾಗದೇವತೆ ಅಂತೇಳಿ ಅವಾಗಿಂದನೂ ಆಕಾರೂಪ.
ಗಣೇಶ ಒಬ್ಬ ಹ್ಞೂ
ಇದಕ್ಕೆ ಮಕ್ಕಳಿಲ್ಲರು ಅದು ಸುತ್ತಾಕಿ ಬಂದು ನಂಬಿ, ಯಾವುದೇ ಇಲ್ಲಿದ್ರು ನಂಬಬೇಕು, ಸುಳ್ಳು ಅಂತ ಹೋದವ್ರದ್ದು ಯಾವುದು ನಡೆಯಲ್ಲ ಇಲ್ಲಿ.
ಹ್ಞೂ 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 ಇಲ್ಲಿ ಹ್ಞೂ ಈ ಆಲ್ಮರಕ್ಕೆ ಮಕ್ಕಳಿಲ್ದಾರಾಗಲಿ.
ಮಕ್ಕಳಿಲ್ದಾರಲ್ಲಿ ಮತ್ತು ದೋಷ ಏನ ಕಾಯಿಲೆ ಪಾಯಿಲೆ ನಾಗದೋಷ ಇರೋರು ಬಂದು ಸುತ್ತಾಕಿ ನೀರು ಹಾಕ್ಸ್ಕೊಂಡು ಹೋಗಿ ಏಳು ದಿವಸ ಹಿಂಗೆ ಬಂದು ಒಂಬತ್ತು ಸುತ್ತ ಹಾಕಿದ್ರೆ ಅವು ಪ್ರತಿ ಇದು ಪರಿಹಾರ ಆಗ್ತದೆ.
ಹ್ಞೂ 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 ಧನ್ಯವಾದಗಳು ಸರ್.
ಹ್ಞೂ.